ನಿಮಗೆ ಗೊತ್ತೋ ಗೊತ್ತಿಲ್ಲೋ ಮ್ಯಾಟ್ರ್ ನನಗಂತೂ ಗೊತ್ತಿಲ್ಲ.
ಹಾಂ
ಇಲ್ಲಿ ದತ್ತಾತ್ರೇಯ ಟೆಂಪಲ್ ಹತ್ರ ಸಾಮಾನ್ಯವಾಗಿ ನಾಯಿಗಳಿರುತ್ತೆ.
ಹಾಂ
ಯಾರೋ ಮಧ್ಯರಾತ್ರಿ ಬಂದು ನಾಯಿಗಳಿಗೆ ಕಲ್ಲು ಹೊಡೆದ್ಬಿಟ್ಟು ಕಲ್ಲು ಹೊಡೆದ್ಬಿಟ್ಟು ಹೋಗ್ತಾ ಇದ್ದಾರೆ.
ಹಾಂ
ಸೊ ತುಂಬ ಇಲ್ಲಿ ಕಂಪ್ಲೇಂಟ್ ಆಗಿರೋದ್ರಿಂದ
ಹಾಂ
ಇವಾಗ ನಿಮ್ಮ ಮನೆ ಮೇಲೆ ಒಂದು C C camera fit ಮಾಡ್ತೀವಿ, ನೀವು ಓಕೆ ಅಂತಂದರೆ.
ಸರ್, ನಮ್ಮ ಓನರ್ ಕೇಳಿ, ನಮ್ಮನ್ನ ಯಾಕೆ ಕೇಳ್ತಿದ್ದೀರಾ?
ಅಲ್ಲ, ಏನಂತಂದರೆ ಅದ್ರದ್ದು ಪವರ್ದು ಇದೆಲ್ಲ ನಿಮ್ಮನೆ ಕಲೆಕ್ಷನ್ ಕೊಡಬೇಕು.
ಸರ್, ನಾನು ಕಲೆಕ್ಷನ್ ಕೊಡೋಂಗಿಲ್ಲ, ಓನರ್ ಕೇಳಿ ಸರ್ ನೀವು.
ಓನರ್ ಕೇಳ್ತೀನಿ ಮೇಡಮ್, ಕರೆಕ್ಟು. ಬಟ್ ಏನಂತಂದರೆ ಅದ್ರದ್ದು ಪವರ್ ಗಿವರ್ದು ಇದೆಲ್ಲ ಒಂದು ಸಿಸ್ಟಮು ಮಡಗ್ತೀವಿ ಮನೆ ಮೇಲೆ, ನೀವು ಮೇಂಟೈನ್ ಮಾಡ್ಕೋಬೇಕು.
ಹಾಂ ಅಲ್ಲ ಸರ್, ಅದು ನಮ್ಮ ಜವಾಬ್ದಾರಿ ಅಲ್ಲ. ನಮ್ಮ ಹಸ್ಬೆಂಡ್ ಕೇಳ್ದಾಗ ನಾವೇನು ಮಾಡೋಕ್ಕಾಗಲ್ಲ ಅದನ್ನು.
ಅಯ್ಯೋ ದೇವರೇ ಮೇಡಮ್, ಇದು ಪಬ್ಲಿಕ್ಕೋಸ್ಕರ ನೀವು ಮಾಡ್ತಿರೋದು, ನಿಮ್ಮ ಗಂಡನ ಕೇಳಬೇಕು ಅಂದರೆ ಇದಕ್ಕೂ ನೀವು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.
Hello
Hello madam, ಯಾರು ಜಯಂತಿ ಅವರ ಮಾತಾಡೋದು?
ಹೌದು, ಯಾರು ನೀವು ಯಾರು ಹೇಳಿ?
ನಾನು ಸತ್ಯನಾರಾಯಣ್ ಅಂತ ಹೇಳಿ ಮೇಡಮ್ ಮಾತಾಡ್ತಾ ಇರೋದು.
ಹಾಂ ಹೇಳಿ.
ಯಾರು ನೀವು ತ್ಯಾಗರಾಜ ನಗರ ಇದು ದತ್ತಾತ್ರೇಯ ಟೆಂಪಲ್ ಹತ್ರ ಇದ್ರಲ್ಲ ಅವರ ನೀವು?
ಅದು ನೀವು ಯಾರು ಹೇಳಿ?
ಹೇಳ್ತೀನಿ ಮೇಡಮ್, ಏನಂತಂದರೆ ನಿಮ್ಮ ಮನೆಯಲ್ಲಿ ಏನೋ C C T V fit ಮಾಡಿಸಿದ್ದೀರಾ?
ಹ್ಞೂ ಇಲ್ಲಲ್ಲ,
ಓಕೆ, ಈಗ ತರ್ಟಿ ಫಸ್ಟ್ ನೈಟ್ ಎಲ್ಲಿದ್ರಿ ಮೇಡಮ್ ನೀವು?
ಇಲ್ಲೇ ಇದ್ದೆ.
ಇಲ್ಲೇ ಅಂದರೆ ಎಲ್ಲಿ ನಮ್ಗೆ ಗೊತ್ತಾಗ್ತಾ ಇಲ್ಲ.
ನೀವ್ಯಾರು ಹೇಳಿ ಫಸ್ಟು.
ಹೇಳ್ತೀನಿ, ಹೇಳಿ ಹೇಳಿ.
ಊರಲ್ಲೇ ಇದ್ದೆ, ಬೆಂಗಳೂರಲ್ಲಿ.
ಬೆಂಗಳೂರಿನಲ್ಲೇ ಇದ್ರಾ? ಇಲ್ಲಿ ನಿಮ್ಮ ಯಜಮಾನ್ರಲ್ಲಿ ನವೀನ್ ಅವರು?
ಹ್ಞೂ ಇಲ್ಲೇ ಇದ್ದರು.
ಓಕೆ, ಹೊರ್ಗಡೆ ಟ್ವೆಲ್ ಓ ಕ್ಲಾಕ್ ಅಷ್ಟತ್ರ ಏನಾರು ಆಚೆ ಬಂದಿದ್ರಾ ನೀವು?
ಇಲ್ಲಲ್ಲ,
ನೋಡಿ ನೆನಪು ಮಾಡ್ಕೊಳ್ಳಿ, ಅಥವಾ ಬೇರೆ ಯಾರನ್ನಾರು ನೋಡಿದ್ರಾ ನೀವು ಯಾವ್ದಾದ್ರು ವ್ಯಕ್ತಿನ ಏನಾದರೂ?
ಇಲ್ಲ ಅಲ್ಲ.
ಇಲ್ವಾ?
ಹಾಂ ಹಾಂ
ಹ್ಞೂ ಹ್ಞೂ ನೋಡಿಲ್ಲ ನೀವು?
ಯಾ ಇಲ್ಲ ಸರ್,
ಕರೆಕ್ಟಾಗಿ ಜ್ಞಾಪಕ ಮಾಡ್ಕೊಳ್ಳಿ.
ಇಲ್ಲ ಸರ್.
ನೋಡಿಲ್ವಾ ಮೇಡಮ್?
ಹಾಂ ಹಾಂ
ಏನಾಗ್ತಾಯಿದೆ ಅಂತಂದರೆ ಈಗ ಲಾಸ್ಟ್ ತ್ರೀ ಡೇಸಿಂದ ನಿಮಗೆ ಗೊತ್ತೋ ಗೊತ್ತಿಲ್ಲೋ ಮ್ಯಾಟ್ರು ನನಗಂತೂ ಗೊತ್ತಿಲ್ಲ.
ಹಾಂ ಹಾಂ
ಇಲ್ಲಿ ದತ್ತಾತ್ರೇಯ ಟೆಂಪಲ್ ಹತ್ರ ಸಾಮಾನ್ಯವಾಗಿ ನಾಯಿಗಳಿರುತ್ತೆ.
ಹಾಂ
ಯಾರೋ ಮಧ್ಯರಾತ್ರಿ ಬಂದು ನಾಯಿಗಳಿಗೆ ಕಲ್ಲು ಹೊಡೆದ್ಬಿಟ್ಟು ಕಲ್ಲು ಹೊಡೆದ್ಬಿಟ್ಟು ಹೋಗ್ತಾ ಇದ್ದಾರೆ.
ಹಾಂ
ಸೊ ತುಂಬ ಇಲ್ಲಿ ಕಂಪ್ಲೇಂಟ್ ಆಗಿರೋದ್ರಿಂದ ಇವಾಗ ನಿಮ್ಮ ಮನೆ ಮೇಲೆ ಒಂದು C C camera fit ಮಾಡ್ತೀವಿ, ನೀವು ಓಕೆ ಅಂತಂದರೆ.
ಹಾಂ ಸರ್, ನಮ್ಮ ಓನರ್ ಕೇಳಿ, ನಮ್ಮನ್ನ ಯಾಕೆ ಕೇಳ್ತಿದ್ದೀರಾ?
ಅಲ್ಲ, ಏನಂತಂದರೆ ಅದ್ರದ್ದು ಪವರ್ದು ಇದೆಲ್ಲ ನಿಮ್ಮನೆ ಕಲೆಕ್ಷನ್ ಕೊಡಬೇಕು.
ಸರ್, ನಾನು ಕಲೆಕ್ಷನ್ ಕೊಡೋಂಗಿಲ್ಲ, ಓನರ್ ಕೇಳಿ ಸರ್ ನೀವು.
ಓನರ್ ಕೇಳ್ತೀನಿ ಮೇಡಮ್, ಕರೆಕ್ಟು. ಬಟ್ ಏನಂತಂದರೆ ಅದ್ರದ್ದು ಪವರ್ ಗಿವರ್ದು ಇದೆಲ್ಲ ಒಂದು ಸಿಸ್ಟಮು ಮಡಗ್ತೀವಿ ಮನೆ ಮೇಲೆ, ನೀವು ಮೇಂಟೈನ್ ಮಾಡ್ಕೋಬೇಕು.
ಹಾಂ ಅಲ್ಲ ಸರ್, ಅದು ನಮ್ಮ ಜವಾಬ್ದಾರಿ ಅಲ್ಲ. ನಮ್ಮ ಹಸ್ಬೆಂಡ್ ಕೇಳ್ದಾಗ ನಾವೇನು ಮಾಡೋಕ್ಕಾಗಲ್ಲ ಅದನ್ನು.
ಅಯ್ಯೋ ದೇವರೇ ಮೇಡಮ್, ಇದು ಪಬ್ಲಿಕ್ಕೋಸ್ಕರ ನೀವು ಮಾಡ್ತಿರೋದು, ನಿಮ್ಮ ಗಂಡನ ಕೇಳಬೇಕು ಅಂದರೆ ಇದಕ್ಕೂ ನೀವು.
ಹೌದು, ಪಬ್ಲಿಕ್ಕೋಸ್ಕರ ಅಂದರೆ ನಾವು ಹಸ್ಬೆಂಡ್ ಕೇಳ್ದಲ್ಲ ಸರ್, ಏನು ಮಾಡೋಕ್ಕಾಗಲ್ಲ ನಾವು. ಏನು ಲೇಡೀಸ್ ಆಗಿ ನಾವು ಆ ಥರ ಮಾಡೋಕ್ಕಾಗುತ್ತಾ
ಅಯ್ಯೋ ದೇವ್ರೆ ಮೇಡಮ್, ನಿಮ್ಮನ್ನ ಏನಾದ್ರು ಈಚೆ ಬಂದು ನೋಡ್ಕೊಳ್ಳಿ.
ಸರ್?
ಅಟ್ಲೀಸ್ಟ್ ನೀವು ಯಾರು ನನಗೆ ಗೊತ್ತಾಗ್ತಿಲ್ಲ. ನನ್ನ ಅಡ್ರೆಸ್ ಎಲ್ಲ ತಿಳ್ಕೊಂಡಿದ್ದೀರಾ ಸರ್. ನೀವು ಯಾರು ಅಂತ ನಂಗೆ ಹೇಳ್ತಿಲ್ಲ, ನಾರಾಯಣ ಅಂತ ಹೇಳ್ತಿದ್ದೀರಾ. ಓಕೆ, ನನ್ನ ಅಡ್ರೆಸ್ ಎಲ್ಲ ನೀವು ತಿಳ್ಕೊಂಡು ಹೇಳ್ತೀರಾ ಅಂದಮೇಲೆ ನೀವು ಯಾರು ಅಂತ ನಂಗೆ ಗೊತ್ತಾಗ್ತಿಲ್ಲ.
ಥೂ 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 ಮೇಡಮ್, ನಾರಾಯಣ ಅಲ್ಲ ಸತ್ಯನಾರಾಯಣ ಅಂದ್ಬಿಟ್ಟು ನೀವು ಅದನ್ನು.
ಹಾಂ, ಸತ್ಯನಾರಾಯಣ ಅಂದರೆ ನಮ್ಮ ನಂಬರ್ ಹೆಂಗೆ ಸಿಕ್ತು ನಿಮಗೆ?
ಹಾಂ, ಎಲ್ಲ ಸಿಗುತ್ತೆ, ನಾನು ಹೇಳ್ತಾ ಇಲ್ವಾ? ನಿಮ್ಮನ್ನೇನಾದ್ರು ಬಂದು
ಅದೇ ಸರ್, ಹೆಂಗೆ ಸಿಗುತ್ತೆ? ನೀವು ಯಾರು ಹೇಳಿ?
ಅಯ್ಯೋ ದೇವ್ರೆ, ಇದಕ್ಕೆ ಯಾಕೆ ಇಷ್ಟು ಗಾಬರಿ ಆಯ್ತಾ ಇದ್ರೆ ನೀವು ಹೊಸ ವರ್ಷದಲ್ಲಿ ನೀವು?
ಗಾಬರಿ ಅಲ್ಲ sir, C C camera fix ಮಾಡ್ತೀವಿ ಅಂದರೆ ನೀವು ಯಾರಂತ ನನಗೆ ಗೊತ್ತಾಗಬೇಕಲ್ವಾ
ಅಲ್ಲಲ್ಲ, ಗೊತ್ತಾಗಬೇಕು ಅಂದರೆ ಏನು ಕಾರಣಕ್ಕೆ ಅಂತಲೂ ಹೇಳಿದ್ನಲ್ಲ, ಅಲ್ಲಿ ನಾಯಿಗಳು ಕಲ್ಲೊಡ್ಬಿಟ್ಟು ಕಲ್ಲೊಡ್ಬಿಟ್ಟು ಹೋಗ್ತಾ ಇದ್ದಾರೆ.
ಸರ್? ನನ್ನ ನನಗೆ ಹೇಳೋದಲ್ಲ, ನಮ್ಮ ಮನೆ ಓನರ್ಗೆ ಹೇಳಿ ಸರ್. ಅದು ನನ್ನ ಜವಾಬ್ದಾರಿ ಅಲ್ಲ ಸರ್ ಅದು.
ಓ ಮೇಡಮ್, ನಿಮ್ಮ ಥರನೇ ಎಲ್ಲರೂ ಕೈ ಕೈ ತೊಳ್ಕೊಂಡು ಹಿಂಗೆ ಸೋಪ್ ಹಾಕೊಂಡು ಇದು ಮಾಡ್ಕೊಂಡ್ರೆ ಏನು ಮೇಡಮ್ ಇದು?
ಏನು ಸರ್, ನಮ್ಮ ಹಸ್ಬೆಂಡ್ ಕಳ್ಸಿ ಕಲ್ ಕೊಡ್ತೀನಿ, ಬೇಕಾದ್ರೆ ಮಾತಾಡಿ.
ಕೊಡಿ ಕೊಡಿ ಕೊಡಿ.
ಹಾಂ,
ಹಲೋ.
ಸರ್ ನಮಸ್ಕಾರ.
ಹಾಂ,
ಇಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಫಿಟ್ ಮಾಡ್ತೀವಿ ಅಂದರೆ ನಿಮ್ಮ ವೈಫ್ ಏನು ಎಲ್ಲ ಇದು ಮಾಡ್ತಾರೆ, ಗಾಬರಿ ಮಾಡ್ಕೋತಾವ್ರಲ್ಲ.
ಎಲ್ಲಿ ಫಿಟ್ ಮಾಡ್ತೀರಿ ಸರ್?
ಇಲ್ಲಿ ನಿಮ್ಮನೆ ಮೇಲೆ ಫಿಟ್ ಮಾಡ್ತೀವಿ.
ಸರಿ, ಅವ್ರ ಓನರ್ ಕೇಳ್ಬಿಟ್ಟು ಓನರ್ ನಂಬರ್ ಕೊಡ್ತೀನಿ, ಅವ್ರು ಮಾಡ್ಬಿಟ್ಟು ಫಿಟ್ ಮಾಡಿ ಸರ್.
ಆಯ್ತು ಸರ್, ಓಕೆ ಓಕೆ. ಒಂಚೂರು ನಿಮ್ಮ ಅಕ್ಕವ್ರ ಕೈಲಿ ಕೊಡಿ ಸರ್ ಒಂಚೂರು.
ಹಲೋ
ಹಾಂ, ಮಾತಾಡಿದೆ. ಈಗ ಏನಾಗೋಯ್ತು? ಪ್ರಳಯ ಏನಾದರೂ ಆಗೋಯ್ತಾ?
ಸರ್, ಪ್ರಳಯ ಇಲ್ಲ, ನಾವು ನೀವು ನೀವು ಜವಾಬ್ದಾರಿ ಹೊತ್ಕೊಳ್ಳಿ ಅನ್ನೋದಕ್ಕೆ ನಮ್ಮ ಹಸ್ಬೆಂಡ್ ಕೇಳ್ದೆ ನಾನು ಏನೂ ಮಾಡಲ್ಲ, ಅದಕ್ಕೋಸ್ಕರ ನಾನು ಹೇಳ್ದೆ ಅಷ್ಟೇ ಸರ್.
ಅಲ್ಲ,
ಏನು ಪ್ರಳಯ ಏನು ಆಗ್ಲಿಲ್ಲ, ಬಟ್ ನಾವು ಓನರ್ ಕೇಳ್ದಲ್ಲಿ ನಾವೇನು ಮಾಡಂಗಿಲ್ಲ ಸರ್. ಅದಕ್ಕೋಸ್ಕರ ನನ್ಗೆ ಹೇಳಿದ್ದು ಅಷ್ಟೇ. ಒಂದು ಮಳೆ ಹೊಡಿಬೇಕು, ಅವ್ರನ್ನೇ ಪರ್ಮಿಷನ್ ಕೇಳಿ ನಾವು ಹೊಡಿಬೇಕು.
ಅಯ್ಯಯ್ಯೋ,
ಹೌದು
ಅಷ್ಟೊಂದು ಸ್ಟ್ರಿಕ್ಟಾ? ಎಷ್ಟು ಕೊಡ್ತಿದ್ರಿ ಬಾಡಿಗೆ?
ಸರ್, ಅವ್ರನ್ನೇ ಕೇಳಿ ಸರ್ ನೀವು. ಅವ್ರ ನಂಬರ್ ಕೊಡ್ತಾರಂತ ನಮ್ಮ ಹಸ್ಬೆಂಡ್ ಹೇಳಿದ್ರಲ್ಲ, ಅವ್ರನ್ನೇ ಕೇಳಿ ಸರ್ ನೀವು.
ಅಲ್ಲಪ್ಪ, ಬಾಡಿಗೆ ಕೊಡ್ತೀರ ನೀವು, ನಿಮ್ಮ ಓನರ್ನೋಗಿ ಹೆಂಗೆ ಕೇಳಲಿ ನಾನು?
ಸರ್ ಅದೆಲ್ಲ ಡೀಟೇಲ್ ಎಲ್ಲ ಬೇಡವಲ್ಲ ಸರ್. ಅವರು ಮನೆ ಇರ್ಬೇಕಾದ್ರೆ ಈ ಥರ ಎಲ್ಲ ಹೊಡಿಬಾರ್ದು ಅಂತ ಹೇಳಿ, ನೀವು ಒಂದು ಮನೇಲಿ ಇರ್ಬೇಕಾದ್ರೆ ಆ ಥರ ಎಲ್ಲ ಹೇಳಲ್ವ ಸರ್ ನಿಮಗೆ?
ನಾನು ಮನೇಲಿಲ್ಲ ಇವರೇ, ನಾನು ಹೋಟ್ಲಲ್ಲಿ ರೂಮ್ ಮಾಡ್ಕೊಂಡಿದ್ದೀನಿ.
ಹಾಂ ಹ್ಞೂ ಹ್ಞೂ ಅಲ್ಲ ಸರ್, ನೀವು ನನ್ನ ಬಾಡಿಗೆ ಎಲ್ಲ ಕೇಳಿರಲ್ಲ, ನಾನು ಅದಕ್ಕೆ ನಿಮಗೆ ಹೇಳ್ತಿರೋದು ಸರ್.
ಹಾಂ, ನೀವು ಆ ಥರ ಎಲ್ಲ ನನಗೆ ಹೇಳಕ್ಕೆ ಬರಬೇಡಿ. ಹಾಂ, ಫಸ್ಟ್
ನಾನು ನಿಮ್ಮ ಬೇರೆ ಥರ ನಾನು ಕೇಳ್ತಿಲ್ಲ ಸರ್. ನೀವು ಒಂದು ಮನೇಲಿ ಬಾಡಿಗೆ ಇದ್ದರೆ ಯಾವ ಥರ ಇಟ್ಕೊಳ್ಳಿ ಅಂತ ಹೇಳಿರ್ತಾರಲ್ವಾ
ಅಲ್ಲ, ನೀವು ಮಾಡ್ತಿರೋ ಕೆಲಸ ನೀವು ಪಬ್ಲಿಕ್ಕಿಗೆ ಯೂಸ್ ಆಗೋ ಕೆಲಸ ನೀವು ಮಾಡ್ತಿರೋದು, ಅದು ಅರ್ಥ ಮಾಡ್ಕೊಳ್ಳಿ.
ಸರ್. ನಾನು ಪಬ್ಲಿಕ್ಕಿಂಗಲ್ಲಿ ನಾನು ಇಲ್ಲ ಒಳ್ಳೆ ಥರ ಮಾಡಿ ನಾನು ಹೇಳ್ ನಾನು ತಪ್ಪು ಅಂತ ಹೇಳ್ತಿಲ್ಲ. ಪಬ್ಲಿಕ್ಕಿಂಗ್ ಮಾಡಿ ಅಂದರೆ ಮಾಡಿ, ಆದರೆ ನಾವು ಓನರ್ ಇಲ್ದಲ್ಲ, ನಾವು ಅವರು ಯಾರು ಕೇಳಿ ಹಾಕ್ಸಿದ್ರಿ ಅಂದರೆ ನಾವೇನು ಹೇಳೋಕ್ಕಾಗುತ್ತೆ ಸರ್?
ಹ್ಞೂ, ಸಿ ಸಿ ಕ್ಯಾಮ್ರಾ ಯಾರು ಕೇಳಿ ಹಾಕ್ಸಿ ಅಂದರೆ ನಿಮ್ಮ ಸೆಕ್ಯೂರಿಟಿಗೆ ನೀವು ಮಾಡ್ಕೋತೀರಾ ಮೇಡಮ್?
ನಮ್ಮದು ಅರ್ಥ ಮಾಡ್ಕೊಳ್ಳಿ.
ನಾಯಿ ನಾರಾಯಣ ಅದು ತಿಳ್ಕೊಳ್ಳಿ.
ಹಾಂ, ಗೊತ್ತು ನಾರಾಯಣ ಸರ್, ನೀವು ಓನರ್ ಕೈಲಿ ಮಾತಾಡಿ ಸರ್. ಅದಕ್ಕೂ ನನಗೂ ಇದಿಲ್ಲ, ನಮ್ಮ ಪಬ್ಲಿಕ್ಕಿಗೆ ತೊಂದರೆ ಆಗಬೇಕು ಅಂತ ನಾನು ಯಾವ ಇದನ್ನೂ ಹೇಳಲ್ಲ ನಾನು.
ಹೌದು ಹೌದು, ಗೊತ್ತಾಯಿತು. ನಿಮ್ಮ ಮಾತಲ್ಲೇ ನಿಮ್ದು ಎಷ್ಟು ಒಳ್ಳೆ ಮನಸ್ಸು ಅಂತ ಗೊತ್ತಾಯಿತು. ಗಾಬರಿ ಆಗೋಕೆ ಹೋಗ್ಬೇಡಿ ಜಯಂತಿ ಅವರೇ.
ಗಾಬರಿ ಏನಿಲ್ಲ ಸರ್, ನಾವು ನಮಗೂ ಸಡನ್ನಾಗಿ ನಮ್ಗೆ ಕೇಳಿದಾಗ ನಮಗೂ ಗಾಬರಿ ಆಗುತ್ತೆ ಸರ್. ನಾವು ನಾವು ಓನರ್ ಕೇಳ್ದಲೇ ನಾವು C C camera fix ಮಾಡಿ ಅಂದರೆ ನಾವು ಹೇಳೋಕ್ಕಾಗುತ್ತಾ ಸರ್?
ಹೌದು, ಆಗುತ್ತೆ ಆಗುತ್ತೆ, ಅವೆಲ್ಲ ಹೇಳೋಕ್ಕಾಗುತ್ತೆ. ಬಟ್ ಏನಂತಂದರೆ ನೀವು ಇಷ್ಟೊಂದು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಜಯಂತಿ ಅವರೇ.
ಹ್ಞೂ ನಂಗೆ ಗಾಬರಿ ಅಲ್ಲ, ನಂಗೆ ಸಡನ್ನಾಗಿ ನೀವು ವಹಿಸ್ಕೊ ನೀವು ನೋಡ್ಕೋಬೇಕು ಅಂದಿದ್ದಕ್ಕೆ ನನಗೆ ಗಾಬರಿ ಆಯಿತು. ಅದಕ್ಕೆ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟಿದ್ದು ನಾನು.
ಆಯಿತು ಬಿಡಿ, ಓಕೆ. ಆ್ಯಕ್ಚುಲಿ ನಿಮ್ಮ ಒಟ್ಟು ಮಾತಾಡ್ತೀರ
ಸರ್, ಹಂಗಂದ್ರೆ ನೀವು ಒಳ್ಳೆ ಮನಸ್ಸು ಅಂತ ಇರ್ತೀರ, ನನಗೆ ಕೆಟ್ಟೋಳೆ. ನಾನು ಪಬ್ಲಿಕ್ ಏನು ನಾನು ಯಾವತ್ತೂ ಆ ಥರ ಬೈ ಬಯಸಲ್ಲ, ನಮಗೂ ಗೊತ್ತಿದೆ safety ಗೋಸ್ಕರ.
ಏನು
ಸರ್, ಈ ಥರ ಎಲ್ಲ ಮಾತಾಡ್ತಿದ್ದೀರಲ್ಲ ಸರ್ ನೀವು.
ಈ ಥರ ಎಲ್ಲ ಮಾತಾಡೋದೆ ನಮ್ಮ ಕೆಲಸ. ನಿಮ್ಮ ಜೊತೆ ಮಾತಾಡ್ತೀರಾ, ನನ್ನ ಹೆಸರು rj sunil ಅಂತ ಜಯಂತಿ ಅವರೇ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಹಾಂ
ನಿಮ್ಮ ಲೋಹಿತ್ ಇದಾನಲ್ಲ, ನಮ್ಮ ಅಕ್ಕನಿಗೆ ಕಾಗೆ ಆರಿಸಿ ಅಂದ್ಬಿಟ್ಟು ನಿಮ್ಮ ನಂಬರ್ ಕೊಟ್ಟಿದ್ರು.
ಹಾಂ ಸರ್, ಸಾರಿ ಸರ್,
ಅದಕ್ಕೆ
ನನಗೆ ಶಾಕ್ ಆಗೋಯ್ತು ನನಗೆ.
ಹೊಸ ವರ್ಷದ ಶುಭಾಶಯಗಳು ನಿಮಗೆ, happy new year.
Thank you sir. ಹಾಗೆ ಆರ್ಸದೆ ಆರೋದೆ ನಾನು.
ಓಕೆ ಅಮ್ಮ, thank you thank you ನಮ್ಮೊಟ್ಟು ಮಾತಾಡಿದ್ದಕ್ಕೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.